Linganamakki ಜಲಾಶಯಕ್ಕೆ ಹನ್ನೊಂದು ಸಾವಿರದ ಇಪ್ಪತ್ತೇಳು ಕ್ಯೂಸೆಕ್ ಒಳಹರಿವು ಬಂದು ಸೇರಿದೆ. ಜಲಾಶಯದ ಪ್ರಸ್ತುತ ಸಂಗ್ರಹಣಾ ಮಟ್ಟ ಸಾವಿರದ ಎಂಟುನೂರ ಹನ್ನೆರಡು ಪಾಯಿಂಟ್ ಐದು ಅಡಿಯಾಗಿದ್ದು, ಒಟ್ಟು ಸಂಗ್ರಹಣಾ ಸಾಮರ್ಥ್ಯ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿಯಾಗಿದೆ. ಕಳೆದ ವರ್ಷ ಇದೇ ಸಮಯದಲ್ಲಿ ಜಲಾಶಯದ ನೀರಿನ ಮಟ್ಟ ಸಾವಿರದ ಎಂಟುನೂರ ಹದಿನಾರು ಪಾಯಿಂಟ್ ಎಂಟು ಐದು ಅಡಿಯಾಗಿದ್ದು, ಈ ಬಾರಿ ಹೊರಹರಿವಿನ ಪ್ರಮಾಣ ಆರು ಸಾವಿರದ ಇನ್ನೂರು ಕ್ಯೂಸೆಕ್ ಆಗಿದ್ದು, ಕಳೆದ ವರ್ಷಕ್ಕಿಂತ ಈ ಬಾರಿ ನೀರಿನ ಮಟ್ಟ ತಗ್ಗಿದೆ.